ಕರ್ನಾಟಕ ರಾಜ್ಯದ ಅತ್ಯಧಿಕ ಅವಧಿ ಮುಖ್ಯಮಂತ್ರಿಯಾಗಿ ದಾಖಲೆ ಬರೆದ ಸಿದ್ದರಾಮಯ್ಯ. ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ದೇವರಾಜು ಅರಸು ಅವರನ್ನು ಮೀರಿಸಿದ ಸಿದ್ದು. ಹಳ್ಳಿಯಿಂದ ಮುಖ್ಯಮಂತ್ರಿ ಗಾದಿವರೆಗೆ ಏಳು ಬೀಳು ಕಂಡ ಕನ್ನಡ ಮಣ್ಣಿನ ಮಗ. ಬುದ್ಧ, ಬಸವ, ಅಂಬೇಡ್ಕರ್ರ ಅತಿ ದೊಡ್ಡ ಅನುಯಾಯಿ. ಹೈಕಮಾಂಡ್ಗೆ ಬಗ್ಗದ ಮಾಸ್ ಲೀಡರ್. ಹಾಯ್ ಸ್ನೇಹಿತರೆ, ನಮಸ್ತೆ. ಟೈಮ್ಸ್ ಆಫ್ ಕರ್ನಾಟಕ ಚಾನೆಲ್ಗೆ ಆದರದ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ರಾಜಕೀಯ ಇತಿಹಾಸವನ್ನು ಗಮನಿಸಿದರೆ ಕೆಲವೇ ಕೆಲವು ನಾಯಕರು ತಮ್ಮ ಜೀವನ, ಹೋರಾಟ, ತತ್ವ ಮತ್ತು ಆಡಳಿತದ ಮೂಲಕ ಇತಿಹಾಸದ ಭಾಗವಾಗುತ್ತಾರೆ. ಆ ಪಟ್ಟಿಯಲ್ಲಿ ಅತ್ಯಂತ ಮಹತ್ವದ ಹೆಸರು ಸಿದ್ದರಾಮಯ್ಯ. ಹಳ್ಳಿಯ ಮಣ್ಣಿನಲ್ಲಿ ಹುಟ್ಟಿ, ಸಮಾಜದ ಅಸಮಾನತೆಗಳನ್ನು ಕಣ್ಣಾರೆ ಕಂಡು, ರಾಜಕೀಯವನ್ನು ಅಧಿಕಾರದ ಸಾಧನವಾಗಿ ಅಲ್ಲ, ಸಮಾಜ ಬದಲಾವಣೆಯ ಮಾರ್ಗವಾಗಿ ಬಳಸಿದ ನಾಯಕ ಸಿದ್ದರಾಮಯ್ಯ. ಕರ್ನಾಟಕದ ಅತ್ಯಧಿಕ ಅವಧಿ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿಯಾಗಿ ಅವರು ದಾಖಲೆಯೊಂದನ್ನು ಮಾತ್ರ ನಿರ್ಮಿಸಿಲ್ಲ, ಸಾಮಾಜಿಕ ನ್ಯಾಯದ ರಾಜಕಾರಣಕ್ಕೆ ಶಾಶ್ವತ ಗುರುತು ಬಿಟ್ಟಿದ್ದಾರೆ. 1947 ಆಗಸ್ಟ್ 12 ರಂದು ಮೈಸೂರು ಜಿಲ್ಲೆಯ ಸಿದ್ದರಾಮಯ್ಯನಹುಂಡಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದ ಸಿದ್ದರಾಮಯ್ಯ ಅವರ ಬಾಲ್ಯ ಸುಲಭವಾಗಿರಲಿಲ್ಲ. ಕೃಷಿಕ ಕುಟುಂಬದಲ್ಲಿ ಬೆಳೆದ ಅವರು ಬಡತನ, ಶ್ರಮ ಮತ್ತು ನಿರ್ಲಕ್ಷ್ಯವನ್ನು ಬಾಲ್ಯದಲ್ಲೇ ಅನುಭವಿಸಿದರು. ಹಳ್ಳಿಯ ಜೀವನ, ಜಾತಿ ಆಧಾರಿತ ಅಸಮಾನತೆ, ಬಡವರಿಗೆ ಸಿಗದ ಅವಕಾಶಗಳು ಅವರ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನೆಬ್ಬಿಸಿತು. ಇದೇ ಪ್ರಶ್ನೆಗಳು ಮುಂದೆ ಅವರನ್ನು ರಾಜಕೀಯದ ದಾರಿಯತ್ತ ಕರೆದೊಯ್ದವು. ಶಿಕ್ಷಣದ ಮೇಲೆ ಅಪಾರ ನಂಬಿಕೆ ಇಟ್ಟ ಅವರು ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಬಿಎ ಹಾಗೂ ಕಾನೂನು ಪದವಿ ಪಡೆದರು. ವಿದ್ಯಾರ್ಥಿ ಜೀವನದಲ್ಲೇ ಅಂಬೇಡ್ಕರ್, ಲೋಹಿಯಾ, ಬಸವಣ್ಣ ಮತ್ತು ದೇವರಾಜ ಅರಸು ಅವರ ಚಿಂತನೆಗಳು ಅವರನ್ನು ಆಳವಾಗಿ ಪ್ರಭಾವಿತ ಮಾಡಿದ್ದವು. ಸಂವಿಧಾನ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಅವರ ರಾಜಕೀಯದ ಮೂಲಭೂತ ತತ್ವಗಳಾದವು. ರಾಜಕೀಯ ಪ್ರವೇಶ ಸಿದ್ದರಾಮಯ್ಯ ಅವರಿಗೆ ಅಧಿಕಾರದ ಆಸೆಯಿಂದ ಬಂದದ್ದಲ್ಲ. ಅದು ಹೋರಾಟದಿಂದ, ಚಳವಳಿಯಿಂದ ಬಂದದ್ದು. ಲೋಹಿಯಾ ಚಿಂತನೆಯ ಮೂಲಕ ಸಮಾಜವಾದಿ ರಾಜಕಾರಣದಲ್ಲಿ ತೊಡಗಿಸಿಕೊಂಡ ಅವರು ದೇವರಾಜ ಅರಸು ಅವರ ಆಡಳಿತದಿಂದ ಗಾಢವಾಗಿ ಪ್ರೇರಿತರಾದರು. 1983ರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ವಿಧಾನಸಭೆಗೆ ಮೊದಲ ಬಾರಿ ಆಯ್ಕೆಯಾದ ಕ್ಷಣ ಒಬ್ಬ ಹಳ್ಳಿಯ ಒಬಿಸಿ ಯುವಕನಿಗೆ ರಾಜ್ಯ ರಾಜಕಾರಣದ ವೇದಿಕೆ ದೊರೆತ ಐತಿಹಾಸಿಕ ಕ್ಷಣವಾಗಿತ್ತು. ಆದರೆ ಈ ಪಯಣ ಸುಗಮವಾಗಿರಲಿಲ್ಲ. ಸೋಲುಗಳು, ಪಕ್ಷ ಬದಲಾವಣೆಗಳು, ಒಳರಾಜಕೀಯ ಸಂಘರ್ಷಗಳು, ವೈಯಕ್ತಿಕ ಟೀಕೆಗಳು ಅವರ ಜೊತೆಗೆ ಬಂದವು. ಆದರೂ ಅವರು ತಮ್ಮ ತತ್ವಗಳನ್ನು ಬಿಟ್ಟುಕೊಡಲಿಲ್ಲ. ಸಾಮಾಜಿಕ ನ್ಯಾಯ, ಹಿಂದುಳಿದ ವರ್ಗಗಳ ಹಕ್ಕು, ಸಂವಿಧಾನದ ರಕ್ಷಣೆ ಇವುಗಳೇ ಅವರ ರಾಜಕೀಯದ ಕೇಂದ್ರಬಿಂದುವಾಗಿದ್ದವು. ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯ ಗುರುತಿಸಿಕೊಂಡದ್ದು ಅವರ ನೇರ, ಭಯವಿಲ್ಲದ ಮತ್ತು ದಾಖಲೆಗಳ ಆಧಾರದ ಮಾತುಗಳಿಂದ. ಬಳ್ಳಾರಿ ಗಣಿಗಾರಿಕೆ ಹಗರಣದ ಸಂದರ್ಭದಲ್ಲಿ ನಡೆದ ವಿಧಾನಸಭೆಯ ಚರ್ಚೆಗಳು ಇದಕ್ಕೆ ಸ್ಪಷ್ಟ ಉದಾಹರಣೆ. ಗಾಲಿ ಜನಾರ್ದನ ರೆಡ್ಡಿಯಂತಹ ಶಕ್ತಿಶಾಲಿ ರಾಜಕೀಯ ಮತ್ತು ಆರ್ಥಿಕ ಹಿನ್ನೆಲೆಯ ನಾಯಕರ ವಿರುದ್ಧ ಸಿದ್ದರಾಮಯ್ಯ ಧೈರ್ಯವಾಗಿ ಪ್ರಶ್ನೆಗಳನ್ನು ಎತ್ತಿದರು.
ಬಳ್ಳಾರಿಯ ಕಬ್ಬಿಣ ಧಾತು ಯಾರದ್ದು ಎಂಬ ಪ್ರಶ್ನೆಯನ್ನು ಅವರು ವಿಧಾನಸಭೆಯ ಮಧ್ಯದಲ್ಲಿ ನೇರವಾಗಿ ಕೇಳಿದರು. ಅದು ಕೇವಲ ವಾಗ್ವಾದವಲ್ಲ, ರಾಜ್ಯದ ಸಂಪತ್ತನ್ನು ದೋಚುವ ವ್ಯವಸ್ಥೆಯ ವಿರುದ್ಧದ ರಾಜಕೀಯ ಸವಾಲಾಗಿತ್ತು. ಆ ಕ್ಷಣಗಳಲ್ಲಿ ಸಿದ್ದರಾಮಯ್ಯ ಹಿಂದೇಟು ಹಾಕಲಿಲ್ಲ. ಅವರ ಮಾತುಗಳಲ್ಲಿ ಭಾವೋದ್ರೇಕಕ್ಕಿಂತ ಅಂಕಿಅಂಶಗಳು, ದಾಖಲೆಗಳು ಮತ್ತು ನೈತಿಕ ಧೈರ್ಯವಿತ್ತು. ಈ ಹೋರಾಟವೇ ಅವರನ್ನು ಕಾರ್ಪೊರೇಟ್ ಮತ್ತು ಮೈನಿಂಗ್ ಮಾಫಿಯಾದ ವಿರುದ್ಧ ನಿಲ್ಲುವ ನಾಯಕರಾಗಿ ಗುರುತಿಸಿತು. ವಿಧಾನಸಭೆಯೊಳಗಿನ ಹೋರಾಟದ ಜೊತೆಗೆ ನೆಲಮಟ್ಟದ ಹೋರಾಟವೂ ಸಿದ್ದರಾಮಯ್ಯ ರಾಜಕಾರಣದ ಭಾಗವಾಗಿತ್ತು. ಬಳ್ಳಾರಿ ಪಾದಯಾತ್ರೆ ಅದಕ್ಕೆ ಅತ್ಯುತ್ತಮ ಉದಾಹರಣೆ. ಗಣಿಗಾರಿಕೆಯಿಂದ ನಾಶವಾದ ಪರಿಸರ, ಕಾರ್ಮಿಕರ ದುಸ್ಥಿತಿ, ಬಡವರ ಬದುಕು ಇವುಗಳನ್ನು ಜನರ ನಡುವೆ ಹೋಗಿ ಕೇಳಲು ಅವರು ಪಾದಯಾತ್ರೆ ನಡೆಸಿದರು. ಬಿಸಿಲು, ಧೂಳು, ದಣಿವು ಯಾವುದಕ್ಕೂ ಅವರು ತಲೆಕೊಡಲಿಲ್ಲ. ಹಳ್ಳಿ ಹಳ್ಳಿಗೆ ನಡೆದು ಜನರ ನೋವು ಕೇಳಿದ ಈ ಪಾದಯಾತ್ರೆ ರಾಜಕೀಯ ಕಾರ್ಯಕ್ರಮವಲ್ಲ, ಒಂದು ಜನಾಂದೋಲನವಾಗಿತ್ತು. ಇದರಿಂದ ಸಿದ್ದರಾಮಯ್ಯ ಎಸಿ ಕೊಠಡಿಯ ರಾಜಕಾರಣಿ ಅಲ್ಲ, ನೆಲದ ನಾಯಕ ಎಂಬುದು ಮತ್ತೊಮ್ಮೆ ಸಾಬೀತಾಯಿತು. ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಸೇರ್ಪಡೆಗೊಂಡ ಸಂದರ್ಭವು ರಾಜಕೀಯವಾಗಿ ಮಹತ್ವದ್ದಾಗಿತ್ತು. ದೆಹಲಿಯಲ್ಲಿ ಸೋನಿಯಾ ಗಾಂಧಿಯವರು ಸ್ವತಃ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿದ ದೃಶ್ಯ ಅವರ ರಾಜಕೀಯ ತೂಕವನ್ನು ತೋರಿಸಿತು. ಅದು ಕೇವಲ ಪಕ್ಷ ಸೇರ್ಪಡೆ ಅಲ್ಲ, ಕರ್ನಾಟಕದ ಒಬಿಸಿ ನಾಯಕತ್ವವನ್ನು ಕಾಂಗ್ರೆಸ್ ಗುರುತಿಸಿದ ಕ್ಷಣವಾಗಿತ್ತು. ಆ ದಿನದಿಂದ ಸಿದ್ದರಾಮಯ್ಯ ರಾಜ್ಯ ಮಟ್ಟದ ನಾಯಕನಿಂದ ರಾಷ್ಟ್ರೀಯ ಮಟ್ಟದ ಪ್ರಭಾವಿ ರಾಜಕಾರಣಿಯಾಗಿ ಹೊರಹೊಮ್ಮಿದರು. 2013ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾದಾಗ ಅದು ಕೇವಲ ಸರ್ಕಾರದ ಬದಲಾವಣೆ ಅಲ್ಲ, ಆಡಳಿತದ ತತ್ವದ ಬದಲಾವಣೆ ಆಗಿತ್ತು. ಅವರು ಅಧಿಕಾರವನ್ನು ಜನರ ಜೀವನಕ್ಕೆ ನೇರವಾಗಿ ತಲುಪಿಸುವ ಸಾಧನವಾಗಿ ಬಳಸಿದರು. ಅನ್ನಭಾಗ್ಯ ಯೋಜನೆಯ ಮೂಲಕ ಆಹಾರ ಭದ್ರತೆ ಒದಗಿಸಿದರು. ಕ್ಷೀರಭಾಗ್ಯದಿಂದ ಶಾಲಾ ಮಕ್ಕಳ ಪೌಷ್ಟಿಕತೆ ಹೆಚ್ಚಿಸಿದರು. ಇಂದಿರಾ ಕ್ಯಾಂಟೀನ್ ಮೂಲಕ ನಗರ ಬಡವರಿಗೆ ಗೌರವದ ಊಟ ನೀಡಿದರು. ಅವರ ಬಜೆಟ್ಗಳು ಸಾಮಾಜಿಕ ನ್ಯಾಯವನ್ನು ಕೇಂದ್ರವಾಗಿಟ್ಟುಕೊಂಡವು. 5 ವರ್ಷಗಳ ಪೂರ್ಣ ಅವಧಿ ಪೂರೈಸಿದ ಕಾಂಗ್ರೆಸ್ ಮುಖ್ಯಮಂತ್ರಿಯಾಗಿ ಅವರು ದಾಖಲೆಯನ್ನು ನಿರ್ಮಿಸಿದರು. 2023ರಲ್ಲಿ ಮತ್ತೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳ ಮೂಲಕ ಆಡಳಿತಕ್ಕೆ ಹೊಸ ದಿಕ್ಕು ನೀಡಿದರು. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಮತ್ತು ಶಕ್ತಿ ಯೋಜನೆಗಳು ಲಕ್ಷಾಂತರ ಕುಟುಂಬಗಳ ದಿನನಿತ್ಯದ ಬದುಕಿಗೆ ನೇರ ಸಹಾಯ ಮಾಡಿವೆ. ಈ ಎರಡನೇ ಅವಧಿಯೊಂದಿಗೆ ಅವರು ಕರ್ನಾಟಕದ ಅತ್ಯಧಿಕ ಅವಧಿ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿಯಾಗಿ ಇತಿಹಾಸ ನಿರ್ಮಿಸಿದರು. ಒಬಿಸಿ ನಾಯಕನಾಗಿ ಸಿದ್ದರಾಮಯ್ಯ ಅವರ ಶಕ್ತಿ ಕೇವಲ ಸಮುದಾಯ ರಾಜಕಾರಣದಲ್ಲಿ ಇಲ್ಲ. ಅದು ಆತ್ಮಗೌರವದ ರಾಜಕಾರಣ. ಜಾತಿ ಗಣತಿಯ ಬಗ್ಗೆ ಮಾತನಾಡುವ ಧೈರ್ಯ, ಹಿಂದುಳಿದ ವರ್ಗಗಳ ಹಕ್ಕುಗಳಿಗಾಗಿ ನಿಲ್ಲುವ ನಿಲುವು, ದೇವರಾಜ ಅರಸು ಅವರ ಸಾಮಾಜಿಕ ನ್ಯಾಯದ ಪರಂಪರೆಯನ್ನು ಮುಂದುವರಿಸುವ ಮನೋಭಾವ ಇವುಗಳೆಲ್ಲ ಅವರನ್ನು ವಿಭಿನ್ನಗೊಳಿಸುತ್ತವೆ. ನೀವು ಹಿಂದುಳಿದವರಾಗಿರಬಹುದು, ಆದರೆ ಹೀನರಲ್ಲ ಎಂಬ ಸಂದೇಶವನ್ನು ಅವರು ತಮ್ಮ ರಾಜಕೀಯದ ಮೂಲಕ ನಿರಂತರವಾಗಿ ನೀಡಿದ್ದಾರೆ.
ಟೀಕೆಗಳು, ವಿರೋಧಗಳು, ರಾಜಕೀಯ ದಾಳಿಗಳು ಅವರ ಮೇಲೆ ಬಂದರೂ ಸಿದ್ದರಾಮಯ್ಯ ಸದಾ ಸಂವಿಧಾನ, ಅಂಕಿ-ಅಂಶ ಮತ್ತು ಜನರ ಬೆಂಬಲದ ಮೇಲೆ ನಿಂತು ಉತ್ತರ ನೀಡಿದ್ದಾರೆ. ಅಧಿಕಾರದಲ್ಲಿದ್ದಾಗ ಮಾತ್ರವಲ್ಲ, ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಅವರು ಸರ್ಕಾರದ ತಪ್ಪುಗಳನ್ನು ಪ್ರಶ್ನಿಸಿದರು. ಇದರಿಂದ ಅವರು ಪವರ್ನಲ್ಲಿದ್ದಾಗಲೂ, ಪವರ್ ಹೊರಗಿದ್ದಾಗಲೂ ಶಕ್ತಿಶಾಲಿ ನಾಯಕ ಎಂಬ ಹೆಸರು ಗಳಿಸಿದರು. ಇಂದು ಸಿದ್ದರಾಮಯ್ಯ ಎಂದರೆ ಕೇವಲ ಒಬ್ಬ ಮುಖ್ಯಮಂತ್ರಿ ಅಲ್ಲ, ಅವರು ಒಂದು ಚಳವಳಿ. ಹಳ್ಳಿಯಿಂದ ವಿಧಾನಸೌಧದವರೆಗೆ, ಬಡತನದಿಂದ ಅಧಿಕಾರದವರೆಗೆ, ಒಬಿಸಿ ಗುರುತಿನಿಂದ ಸಾಮಾಜಿಕ ನ್ಯಾಯದ ನಾಯಕತ್ವದವರೆಗೆ ಸಾಗಿದ ಈ ಪಯಣ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ದೀರ್ಘವಾಗಿ ಉಳಿಯುವ ಕಥೆ. ಅವರ ಹೆಸರು ಕೇವಲ ದಾಖಲೆಗಳಲ್ಲಿ ಅಲ್ಲ, ಲಕ್ಷಾಂತರ ಜನರ ಬದುಕಿನಲ್ಲಿ ಅಚ್ಚುಕಟ್ಟಾಗಿ ಬರೆದಿದೆ. ಸಾಮಾಜಿಕ ನ್ಯಾಯದ ಧ್ವನಿಯಾಗಿ, ಸಂವಿಧಾನದ ರಕ್ಷಕರಾಗಿ, ನೆಲದ ನಾಯಕರಾಗಿ ಸಿದ್ದರಾಮಯ್ಯ ಇತಿಹಾಸದಲ್ಲಿ ಉಳಿಯುತ್ತಾರೆ.